ಬುದ್ಧಿ ಇಲ್ಲಿ ನೋಡಿ.
ಕೈ ಈಚೆ ಹಾಕಪ್ಪ ಹಂಗೆ. ಹಾಂ, ಹಂಗೆ.
ಒಂದು ನಿಮಿಷ.
ಈ ಕಡೆ ಬಪ್ಪ.
ಅದು ನಮಗೆಲ್ಲರಿಗೂ ತುಂಬ ಹೆಮ್ಮೆ ಮತ್ತು ಸಂತೋಷವನ್ನು ತಂದಿರುವಂಥ ದಿವಸ ಇವತ್ತಿನ ದಿವಸ.
ಸರ್, ಒಂದು ನಿಮಿಷ.
ಯಾಕಂತ ಹೇಳಿದರೆ, ನಮ್ಮ ಉದ್ದೇಶನೇ ಏನು ಅಂತ ಹೇಳಿದರೆ, ಗ್ರಾಮೀಣ
ಗೊತ್ತು ಗೊತ್ತು, ಒಂದು ನಿಮಿಷ.
ಸರ್, ಒಂದು ನಿಮಿಷ ಸರ್, ಕೂತ್ಕೊಳ್ಳಿ, ಒಂದು ಫೋಟೋ ತಗೋತೀನಿ.
ಪ್ರದೇಶದ
ಒಂದು ನಿಮಿಷ.
ಗ್ರಾಮೀಣ ಪ್ರದೇಶದ ಮಕ್ಕಳನ್ನು ಪ್ರತಿಭಾವಂತರನ್ನಾಗಿ ಮಾಡುವಂಥದ್ದೇ ನಮ್ಮ ಮೂಲ ಉದ್ದೇಶ. ಯಾಕಂತ ಹೇಳಿದರೆ, ಇಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳು ಎಲ್ಲೋ ಬೆಂಗಳೂರಿಗೆ, ಮತ್ತೊಂದು ಊರಿಗೆ ಹೋಗಿ ಅವರು ಅಭ್ಯಾಸ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕಷ್ಟ ಆಗ್ತದೆ. ಒಂದು ದೊಡ್ಡ ಪ್ರತಿಷ್ಠಿತ ಕಾಲೇಜ್ ಏನಿದೆಯಲ್ಲ, ಎಕ್ಸ್ಪರ್ಟ್ ಅಂತೇಳಿ ಮಂಗಳೂರಲ್ಲಿ, ಆ ಕಾಲೇಜಿಗೆ ಹೋಗಬೇಕು ಅಂತೇಳಿದ್ರೆ 2.5 ಲಕ್ಷ ಫೀಸ್ ಆಗ್ತದೆ ನಮ್ಮ PU ಓದಲಿಕ್ಕೆ ಮಕ್ಕಳಿಗೆ. 4 ಲಕ್ಷ ಒಟ್ಟು 2 ವರ್ಷದಿಂದ. ಒಂದು ವರ್ಷಕ್ಕೆ 4 ಲಕ್ಷ ಅಂತ ಹೇಳಿದ್ರೆ 8 ಲಕ್ಷ ಖರ್ಚಾಗ್ತದೆ. ಕಡಿಮೆ ಖರ್ಚಿನಲ್ಲಿ ಅದೇ ಶಿಕ್ಷಣವನ್ನು ನಾವು ಯಾಕೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಕೊಡಬಾರ್ದು ಅನ್ನುವಂಥ ಒಂದು ಆಸೆ ಮತ್ತು ಆಕಾಂಕ್ಷೆ ನನ್ನಲ್ಲಿ ಹುಟ್ಕೊಳ್ತು. ಆ ನಿಟ್ಟಿನಲ್ಲಿ ಒಂದು ಸೈನ್ಸ್ ಕಾಲೇಜನ್ನು ನಾವು ಪ್ರಾರಂಭ ಮಾಡಬೇಕು ಅಂತೇಳಿ ಹೊರಟಂಥ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಮಹೇಶ್ PU ಕಾಲೇಜಿನವರು ಬಂದರು. ಕಾರಣಾಂತರದಿಂದ ಅವರು ಹೋದಂಥ ಸಂದರ್ಭದಲ್ಲಿ ಇದೇನೋ ಒಂದು ಟೀಮ್ ಇದೆಯಲ್ಲ, ನಮ್ಮ ಪ್ರಕಾಶ್ ಅವರಾಗ್ಬೋದು, ಸ್ವಾಮಿಯವರಾಗ್ಬೋದು, ದಿಲೀಪ್ ಆಗ್ಬೋದು, ಪಾಂಡುರಂಗ ಅವರಾಗ್ಬೋದು, ಬಸವರಾಜ್ ಇತ್ಯಾದಿ, ಇವರೆಲ್ಲ ಭಾಳಷ್ಟು ಕನಸುಗಳನ್ನು ಕಟ್ಟಿಕೊಂಡು, ಗುರುಗಳೇ, ನಾವೆಲ್ಲ ಸಬ್ಜೆಕ್ಟ್ ಲೆಕ್ಚರರ್ಸ್ ಇದ್ದೀವಿ, physics, chemistry, biology, English, mathematics, ಈ ರೀತಿ ನಾವೇ ಇರೋದ್ರಿಂದ ನಾವೊಂದು ತಂಡವನ್ನು ಕಟ್ಟಿಕೊಂಡು ಇದೇ ಪರಿಸರದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಕಾಲೇಜನ್ನು ನಾವು ನಡೆಸ್ತೇವೆ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ನಾವು ಭಾಳಷ್ಟು ಸಂತೋಷದಿಂದ SRS Rudramuni Swamiji Chrome PU college ಅಂತೇಳಿ ಇಲ್ಲಿ 3 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದಂಥ ದಿನಗಳಿಂದ. ಯಾಕಂದ್ರೆ ಅವ್ರ ಶ್ರಮ ಹೇಗಿತ್ತು ಅಂತ ಹೇಳಿದರೆ, ನಮ್ಮ ಪ್ರಕಾಶ್ ಅವರು ಬೆಂಗಳೂರಿಂದ ಅವರೊಂದು ದೊಡ್ಡ ಮಾಡಿಕೋ ಫಸ್ಟ್ ಆಮೇಲೆ.
ನನ್ನ ಹೆಸರು ಲಕ್ಷ್ಮಿ. ನಾನು ಚಿನಾಳಿಯಿಂದ ಬಂದಿರೋದು. ಅಪ್ಪ ಅಮ್ಮ ಹೆಸರು, ಅಪ್ಪನ ಹೆಸರು ಕುಮಾರ್ KM, ಅಮ್ಮನ ಹೆಸರು ಮಂಜುಳಾ CS ಅಂತ. ನಾನು ಮುಂಚೆ ಮೊದಲನೇ ಕಾಲೇಜ್ ಅಂತ ಸೆಲೆಕ್ಟ್ ಮಾಡಿದ್ದು, ಮೊದಲನೇ ಕಾಲೇಜ್ ಅಂತ ಬಂದಿದ್ದು ಫಸ್ಟಿಗೆ ಕ್ರೋಮ್ PU ಬಂದೆ. ಇಲ್ಲೇ ಬೇರೆ ಕಾಲೇಜ್ ನಾನು ಎಲ್ಲೂ ನೋಡಲೇ ಇಲ್ಲ. ಫಸ್ಟ್ ಇಲ್ಲಿಗೆ ಬಂದು ರೋಟ್ರಿ ಸ್ಕೂಲಿಂದ ಓದಿ ಡೈರೆಕ್ಟ್ ಫಸ್ಟ್ ಬಂದಾಗ ಪಾಪ ಮನೆಗೆಲ್ಲ ಬಂದಿದ್ದರು ಸರ್ರು. ಅಲ್ಲೇ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಮೊದಲನೇ ಬಂದು ಸೇರಿದ್ದೆ ಇದೇ ಕಾಲೇಜು. ಬಂದಾದಮೇಲೂ ಸಖತ್ ಖುಷಿಪಟ್ಟು ಚೆನ್ನಾಗೇ ಓದ್ತಿದ್ದೆ. ಅದಾದಮೇಲೆ ನಾನು ಅಷ್ಟೊಂದೇನು ನನಗೇನು ಅಷ್ಟೊಂದೇನು ಅಂದರೆ UPSC prepare ಆಗೋಣ ಅಂದ್ಕೊಂಡು ಅಷ್ಟೊಂದೇನು ಫೋಕಸ್ ಮಾಡ್ತಿರ್ಲಿಲ್ಲ.
ಪರವಾಗಿಲ್ಲ ಅಂದ್ಕೊಂಡು ಸುಮ್ಮನಿದ್ದೆ, ಯಾವುದೋ ಒಂದು ಡಿಗ್ರಿ ಮಾಡಿದ್ರು ಆಗುತ್ತೆ ಅಂತ. ಅದಾದಮೇಲೆ ಫಸ್ಟ್ PU ನಾನು ಅಂದ್ಕೊಂಡಿದ್ಕಿಂತ ಜಾಸ್ತಿ ಮಾರ್ಕ್ಸ್ ಬಂದಿದ್ದರಿಂದ ಸರ್ ಎಲ್ಲ ಜಾಸ್ತಿ ಸಪೋರ್ಟ್ ಮಾಡಿದ್ರು. ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮಾಡು ಅಂತ. ಅಂದರೆ ನನಗಿಂತ ಜಾಸ್ತಿ ನಮ್ಮ ಸರ್ಗಳಿಗೆ ಜಾಸ್ತಿ ಆಸೆ ಇದ್ದಿದ್ದು, ಹೋಪ್ಸ್ ಇದ್ದಿದ್ದು ಕೂಡ. ಅವರೇನೋ ಅಷ್ಟೊಂದು ಹೇಳ್ತವ್ರಲ್ಲ, ನನಗಲ್ಲ ಅಂದರೂ ಸರಿಗೋಸ್ಕರನಾರ ಕಾಲೇಜ್ಗೋಸ್ಕರನಾರ ಇಷ್ಟೊಂದು ಸರಿ ಎಫರ್ಟ್ ಹಾಕ್ತಿರ್ಬೇಕಾದ್ರೆ ನಾವು ಒಂದು ಸ್ವಲ್ಪ ಎಫರ್ಟ್ ಹಾಕೋಣ, ಚೆನ್ನಾಗಿ ಮಾಡೋಣ ಅಂತ ಅನ್ನಿಸ್ತು. ಮನೇಲೂ ಸಪೋರ್ಟ್ ಹಂಗೆ ಇತ್ತು. ಆದ್ದರಿಂದ ನಮ್ಮ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಚೆನ್ನಾಗಿ ಮಾಡ್ತಿದ್ರು. ನಮ್ಮ ಅಕ್ಕ ಮನೇಲೂ ಇದ್ದೆ ಇಲ್ಲಿ. ಅದಾದಮೇಲೆ ಸರ್ ಎಲ್ಲ ಸಪೋರ್ಟ್ ಮಾಡಿ ಅಲ್ಲಿಂದ ಫಸ್ಟ್ PUಯಿಂದ ಅಷ್ಟೊಂದು ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಮಾಡ್ಬೋದಲ್ವಾ ಅಂತ ನನಗೂ ಹೋಪ್ಸ್ ಬಂತು. ಅದರಿಂದ ಚೆನ್ನಾಗಿ ಓದೋಣ. ನಮ್ಮ ಸರ್ಗಳಿಗೂ ಜಾಸ್ತಿ ಆಸೆ ಇತ್ತು, ತಾಲೂಕು ಟಾಪರು ಇಲ್ಲಾಂದರೆ ಯಾವ್ದಾರ ಒಂದು ಟಾಪರ್ ಆಗಬೇಕು ಅಂದರೆ ಜಾಸ್ತಿ ಹೋಪ್ಸು ಇತ್ತು. ಆದ್ದರಿಂದ ಚೆನ್ನಾಗಿ ನಾನು ಮಾಡ್ತಿದ್ದೆ. ಇದು ಕಾಲೇಜಲ್ಲೂ ಚೆನ್ನಾಗಿ ಬರ್ತಿತ್ತು. ಅದಾದಮೇಲೆ ಅವ್ರಿಗೆಲ್ಲ ಖುಷಿಯಾಗಿದೆ, ನನಗೂ ಖುಷಿಯಾಗಿರುತ್ತೆ. ಯಾರ್ಯಾರು ಸಪೋರ್ಟ್ ಮಾಡಿದ್ರು ಎಲ್ಲರಿಗೂ thanks.